ಅವರ ವಾರ್ಷಿಕೋತ್ಸವದ ಸಮಾರಂಭದಲ್ಲಿ ನಾವಿದ್ದೀವಿ. ಈ ಒಂದು ಸಮಾರಂಭದಲ್ಲಿ ಮಹಾಬೆಳಕು ಮೈಸೂರು ತಂಡದಿಂದ ತುಕ್ಕೋಜಿ ಬುಕ್ಕೋಜಿ ಅನ್ನೋ ಒಂದು ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದೀವಿ. ಅದು ನಮ್ಮ ಶಾಲೆಯ ಮಕ್ಕಳು. ಹಾಗಾಗಿ ನಾವೀಗ ಪ್ರದರ್ಶನ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಜೊತೆ ಈ ನಾಟಕದ ರೈಟರ್ ಇದ್ದಾರೆ. ಅವ್ರನ್ನ ನಾನು ವೇದಿಕೆಗೆ ಕರಿತೀನಿ. ಶ್ರೀ GB ಕೋಟೆ ಅನಂತ್ ಸರ್ ಅವರು, ನಾಟಕಕಾರರು, ದಯಮಾಡಿ ವೇದಿಕೆಗೆ ಬನ್ನಿ ಸರ್. ಜೋರಾದ ಚಪ್ಪಾಳೆ ಮುಖಾಂತರ ಇವರನ್ನ ವೇದಿಕೆಗೆ ಸ್ವಾಗತಿಸಬೇಕು. ಹಾಗೆ ಅವ್ರ ಜೊತೆ ಅವರ ಮಗ ಕಿರುತೆರೆ ಮತ್ತೆ ಹಿರುತೆರೆಯ ರಂಗಭೂಮಿ ಕಲಾವಿದರು ಪೂರ್ಣಚಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನೂ ವೇದಿಕೆಗೆ ಕರೀತಾ ಇದ್ದೀನಿ. ಹಾಗೆ ನಮ್ಮ ಜೊತೆ ಶಂಕರ್ ನಾರಾಯಣ್ ಅವರು, ಹಿರಿತೆರೆ ಮತ್ತು ಕಿರಿತೆರೆಯ ನಟರು ನಮ್ಮ ಜೊತೆ ಇದ್ದಾರೆ. ದಯಮಾಡಿ ವೇದಿಕೆಗೆ ಬನ್ನಿ ಸರ್. ಈ ನಾಟಕ ನಾವು ಪ್ರದರ್ಶನ ಮಾಡಲಿಕ್ಕೆ ಮತ್ತೆ ನಮಗೆ ಸ್ಕ್ರಿಪ್ಟ್ ಸಿಗ್ಲಿಕ್ಕೆ ಮೂಲ ಕಾರಣ ಶಂಕರ್ ಸರ್. ನಾನು ಅವರು ಒಂದು ಸಣ್ಣ ಹ್ಯಾಡ್ ಮೂವಿಲಿ ವರ್ಕ್ ಮಾಡ್ಬೇಕಾದ್ರೆ ಹಿಂಗೆ ಮಕ್ಳಿಗೆ ಒಂದು ನಾಟಕ ತಗೊಂಡಿದ್ದೀವಿ ಸರ್ ಅಂತ ಹೇಳಿದಾಗ, ಯಾರು ನಾಟಕ ತಗೊಂಡಿದ್ದೀರಾ ಏನು ಅಂತ ಕೇಳಿದಾಗ, ಸ್ಕ್ರಿಪ್ಟ್ಗಳು ಹುಡುಕ್ತಾ ಇದೀವಿ ಸರ್, ನಮಗೆ ಒಂದಷ್ಟು ಸ್ಕ್ರಿಪ್ಟ್ ಬೇಕು ಅಂತ ಕೇಳಿದಾಗ ಈ ಒಂದು ಕಾಮಿಡಿ ನಾಟಕ, ನಾವು ಇಷ್ಟು ದಿನ ಮಕ್ಳ ಜೊತೆ ಸೀರಿಯಸ್ ಆಗಿ ಕೆಲಸ ಮಾಡ್ತಾ ಇದ್ವಿ, ಇದೊಂದು ಕಾಮಿಡಿ ಜೊತೆಗೆ ಮೆಸೇಜ್ ಇರುವಂತ ಒಂದು ನಾಟಕದ ಸ್ಕ್ರಿಪ್ಟ್ನ ಕೊಟ್ಟರು. ಅವ್ರಿಗೆ ನಾನು thanks ಅಂತ ವೇದಿಕೆಗೆ ಕರಿತೀನಿ. ಹಾಗೆ ಇಷ್ಟೆಲ್ಲ ಕಾರ್ಯಕ್ರಮದ ಮೂಲ ಕಾರಣೀಕರ್ತರು ಮತ್ತೆ ಇದೆಲ್ಲದ್ರದ್ದು ಮುಖ್ಯ ನಾಯಕರಾದ ಡಾಕ್ಟರ್ ಶಾಕ್ಯ ಶ್ಯಾಮ್ ಸರ್ ಅವ್ರನ್ನ, ಅನು ಮ್ಯೂಸಿಕ್ ಅಕಾಡೆಮಿಯ ಸಂಸ್ಥಾಪಕರು ಮತ್ತೆ ವ್ಯವಸ್ಥಾಪಕರು, ಇವರನ್ನು ವೇದಿಕೆಗೆ ಕರಿತಾ ಇದ್ದೀನಿ. ಮತ್ತೆ ಇಷ್ಟೆಲ್ಲದ್ರ ಜೊತೆಗೆ ನಮ್ಮ ಮಕ್ಳು ಇಲ್ಲಿಗೆ ಬಂದಿದ್ದಾರೆ ಅನ್ನೋದಕ್ಕೆ ಮುಖ್ಯ ಕಾರಣ ಆ ಶಾಲೆಯ ಉಪ ಪ್ರಾಂಶುಪಾಲರು ಸ್ನೇಹಲತಾ ಮೇಡಮ್. ನಾವು ಮಕ್ಳಿಗೆ ನಾಟಕ ಮಾಡಿಸ್ತೀವಿ ಮೇಡಮ್, ನಮ್ದು ಪ್ರತಿ ವರ್ಷ ಇದೊಂದು ಕಾರ್ಯಕ್ರಮ ಹಿಂಗೆ ಅಜೆಂಡಾ ಇಟ್ಕೊಂಡು ಮಾಡ್ತಾ ಇದ್ವಿ, ಸರ್ಕಾರಿ ಶಾಲೆ ಮಕ್ಕಳಿಗೆ ಉಚಿತವಾಗಿ ನಾಟಕ ಹೇಳ್ಕೊಡ್ತೀವಿ ಅಂತ ತಕ್ಷಣ, ಮೇಡಮ್ ಇಂಥ ಕೆಲಸ ಮಾಡೋದೇ ಕಮ್ಮಿ, ದಯಮಾಡಿ ನಮ್ಮ ಮಕ್ಕಳನ್ನ ಬಳಸ್ಕೊಳ್ಳಿ, ಆ ನಾಟಕ ಮಾಡಿಸಿ ಅಂತ ನಮ್ಗೆ ಉತ್ತೇಜನ ಕೊಟ್ಟು ಅಲ್ಲಿಂದ ಮೈಸೂರಿಂದ ಸುಮಾರು 25 ಕಿಲೋಮೀಟರ್ ದೂರದಲ್ಲಿರುವಂಥದ್ದು ಬಿಳಿಕೆರೆ ಒಂದು ಸಣ್ಣ ಹೋಬಳಿ, ಆ ಹೋಬಳಿಯ ಮಕ್ಕಳನ್ನ ಇಲ್ಲಿ ತನಕ ಕರ್ಕೊಬರಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ನಮ್ಮ ಸ್ನೇಹಲತಾ ಮೇಡಮ್. ಇಷ್ಟು ಜನರು ಕಾರಣರು ಈ ನಮ್ಮ ನಾಟಕ ಒಂದು ಇಲ್ಲಿ ನಡೀಲಿಕ್ಕೆ. ನಾವೇನು ವೇದಿಕೆ ಕಾರ್ಯಕ್ರಮ ಅಂತ ಏನಿಲ್ಲ, ನಮ್ಮ ಜೊತೆಗೆ ರೈತರು ಇರೋದ್ರಿಂದ ಅವ್ರೊಂದು ಸಣ್ಣ ಗೌರವ ಮತ್ತೆ ನಮ್ಗೊಂದು ಖುಷಿ ಏನಂದ್ರೆ ಇಷ್ಟು ಇದ್ರಲ್ಲೂ ಅವ್ರು ನಮ್ಮ ಜೊತೆಗೆ ಬಂದಿದ್ರಲ್ಲ, ಆ ಒಂದು ಖುಷಿ. ಅವ್ರ ಜೊತೆ ಎರಡೆರಡು ಮಾತು ಅವ್ರು ಆಡ್ತಾರೆ, ಅದ ನಂತರ ಕಾರ್ಯಕ್ರಮ ವೇದಿಕೆ ಕಾರ್ಯಕ್ರಮ ಮುಗಿಯುತ್ತೆ ಒಂದು ಸಣ್ಣ ಗೌರವದೊಂದಿಗೆ.
ತುಕ್ಕೋಜಿ ಬುಕ್ಕೋಜಿ ಅದು ನನ್ನ ಕೈಗಳಿಂದ ಬರೆದದ್ದು. ತುಂಬ ತುಂಬ ಬಹಳ ಬೇಗ ಇದು. ಈಗ ಎಷ್ಟು ಪ್ರತಿಯೊಂದು ಸ್ಕೂಲ್ನವರು ತುಂಬ ಇದಾಗಿರ್ತಾರೆ. ಕೆಲವರು ಏನು ಮಾಡ್ತಾರೆ, ಸಣ್ಣ ಎರಡು ಇದಾಗ್ತಾ ಇದ್ದಂಗೆ ಅಲ್ಲಿರುವ ಒಂದು ಉಪಾಧ್ಯಾಯರು ಎರಡನೇ ಹಿಂದಿನ ಹೊತ್ತು ಇದು ಕಳಿಸಿದ್ರಲ್ಲ, ಈ ವರ್ಷದ್ದು ಇದು ಒಂದು ಚಕ್ರ ಥರ ಆಗ್ತಾ ಇದೆ, ಚಕ್ರ ಥರ ಆಗ್ತಾ ಇದೆ. ಅದು ಬಹಳ ಚೆನ್ನಾಗಿದೆ. ಅದ್ರ ಜೊತೆಗೆ ನಾನು ಬರೆದಿರೋದು ನಾಲ್ಕು ನಾಟಕ, ಮಕ್ಕಳ ನಾಟಕ, ಅದರಲ್ಲಿ ಎಲ್ಲ ಇರುತ್ತೆ. ಹಾಡಿಂದ ಹಿಡಿದು ಕುಣಿತ ಹಿಡಿದು ಜಗಳ ಇದ್ದು ಮಾತುಕತೆ ಆಡಿ ಎಲ್ಲ ಮಜಾ ಮಾಡಿ ಮಾಡಿ ಮಾಡ್ತಾರೆ. ಅದರಿಂದ ಸುಮಾರಾಗಿ ಇದಾಗಿದೆ ಇದು ಆಗಿದೆ. ಅದೇ ಇನ್ನೊಂದು ಮೂರಿದೆ. ಎಲ್ಲ ಶಾಲೆಗಳಿಗೂ ನಾವು ಮಾಡಿದೆ, ಬಟ್ ಇನ್ನೂ ಸಾಲ್ತಾ ಇಲ್ಲ. ಸೊ ನಾವು ಅವಾಗ ಹಂಚ್ಬಿಟ್ವಿ ಎಲ್ಲ ಅದು ಇವಾಗ ಇಲ್ಲ, ಅವಾಗಿಲ್ಲ. ಈಗ ಮತ್ತೆ ನಾವು ಒಂದು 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 ಚಕ್ರ ಹಿಂದೆ ತಿರುಗಿಸಿದ್ದೀವಿ. ಮುಂಬೈನಲ್ಲಿ ಒಬ್ಬರು ಯಾವುದೋ ಒಂದು ಶಾಲೆಯಲ್ಲಿ ನಾನು ಬರ್ತಿದ್ದು ಮಾಡಿದ ಪುಸ್ತಕ ತೊಗೊಂಡು ಕೊಟ್ಟಿದ್ರಂತೆ. ಯಾರೋ ಮಕ್ಕಳು ತೊಗೊಂಬಂದಿದ್ದು. ಅಲ್ಲಿ ಮುಂಬೈಯಲ್ಲಿ ಸುಮಾರು ನಾನು ಕಳಿಸಿದ 4 ನಾಟಕ ಮಕ್ಕಳ ಪುಸ್ತಕ ಮತ್ತು ಪ್ರತಿಯೊಂದು ಶಾಲೆದವರು ಮುಂಬೈನಲ್ಲಿ ಖಂಡಿತ ಯಾವಾಗಲೂ ಅದು ಕನ್ನಡ ರಾಜ್ಯವರು ತುಂಬ ಜಾಸ್ತಿ ಇದ್ದಾರೆ. ಆ ಥರ ಆಗಿ ಅಷ್ಟು ಇದಾಗಿದೆ. ಆಮೇಲೆ ಅದು ಮುಂಬೈಯು ದಾಟೋಯ್ತು, ಮುಂಬೈ ದಾಟಿ ಹೋಗ್ತಾ ಇದೆ. ಹಾಗಾಗಿ ಅದು ಎಷ್ಟು ನನಗೆ ಯಾರನ್ನು ನಾನು ಕೇಳ್ಕೊಂಡು ಹೋಗ್ತಾ ಇದ್ದರೆ ಅಂದರೆ ನಾನು ಖುಷಿ ಆಗ್ತದೆ. ನಾನು ಅಗ್ರಿಕಲ್ಚರ್ ಯೂನಿವರ್ಸಿಟಿಲಿ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿ ಕೂಡ ನಾನು ನಮ್ಮದೊಂದು ಒಂದು ಒಂದು ಟೆನ್ಷನ್ ಅಂತ ಇತ್ತು. ಈಗ ನನಗೆ 16 ವರ್ಷ ಆಗೋಯ್ತು ಪಾರ್ಟಿ ಇದಾಗಿ ಸರ್ಕಾರದಿಂದ ಕೈ ಮಾಡೋಕ್ಕೆ. ಇನ್ನು ಬೇಕಾದರೆ ಎಲ್ಲ ಸ್ಕೂಲ್ಗೂ ಬೆಂಗಳೂರು ಈ ಸಲ ತಿದ್ದುಕೋತಾ ಇದ್ದೀನಿ ನಾನು. ಈ 2 4 ನಾಟಕ ಒಂದಿದ್ದಿದ್ದು ಎರಡು ನಾಟಕ 2 ಬುಕ್ ಆಗಿದೆ. ಇನ್ನೊಂದು 3 4 ಸರ್ಕಾರಕ್ಕೆ ಹೇಗಾರೋ ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿ. ನನ್ನ ಮಗು ಮಗ ಅಂತ ನಾನು ಹೇಳ್ಕೊಳ್ಳಲ್ಲ. ಮುಂಬೈನಲ್ಲಿ ಇರೋ ಸ್ಕೂಲಲ್ಲಿ ಎಲ್ಲರಲ್ಲೂ ಮಾಡಿಸಿದ್ದಾರೆ. ಕನ್ನಡದಲ್ಲಿ ಅವರು ಕನ್ನಡ ಆಗಲ್ಲ ಅಂದರೆ ಮೇಷ್ಟ್ರು ಇರೋರು ಅದನ್ನು ಮರಾಠಕ್ಕೆ ಅದಕ್ಕೆ ಕೊಟ್ಟು ತೋರ್ಸಕ್ಕಾಗಿದ್ದಾರೆ. ಹಾಗಾಗಿ ಕನ್ನಡ ನೀವು ಇವಾಗ ಗೊತ್ತಾಗುತ್ತೆ, ಕನ್ನಡ ಯಾವ ಭಾಷೆ ಆಗಿದ್ರು ಕೂಡ ಅದನ್ನು ನಮ್ಮ ಕನ್ನಡಕ್ಕೆ ಇಳಿಸಬೇಕು. ತುಂಬ ಚೆನ್ನಾಗಿದೆ ಮಕ್ಕಳು. ಒಂದೇನು ಅಂದರೆ ಕನ್ನಡ ಅಂದರೆ ಕನ್ನಡ ಅನ್ನೊಂದು ಅಂತಂದ್ರೆ ಏನೇ, ಕನ್ನಡದ ಜೊತೆಯಲ್ಲಿ ಏನಿರಬೇಕು? ಸಂಗೀತ, ಆಮೇಲೆ ನಯ ನಾಜೂಕು. ಇಂಗ್ಲೀಷಲ್ಲಿ ಅಲ್ಲ, ಕನ್ನಡದಲ್ಲಿ ಎಷ್ಟು ಇದು ಹಾಕಿ ನಿಮಗೆ ಸಾಧ್ಯ ಇದೆ, ನೀವೇ ಇದು ಮಾಡಿ. ಈಗ ಅಷ್ಟೇ. ನನಗೂ ಇಲ್ಲಿಗೆ ಕರ್ಕೊಂಬಂದು ಈ ಕೆಂಪು ಹಾಸಿನ ಮೇಲೆ ನಾನು ನಿಲ್ಲಿಸಿದ್ದೀರ. ನಾನು ಸ್ವಲ್ಪ ನಾಟಕ ಮಾಡಿದೆ.
ನಾಟಕಕಾರರಾದಂಥ GV ಕೋಟೆ ಅನಂತ್ ಸರ್ ಅವರಿಗೆ ಧನ್ಯವಾದಗಳು ಹೇಳ್ತಾ, ಯಾವಾಗಲೂ ಹೀಗೆ ಆಗೋದು, ಒಂದೊಂದು ಸಣ್ಣ ಸಣ್ಣ ತಪ್ಪುಗಳಾಗ್ಬಿಡುತ್ತೆ. ಹೇಗೆಂದ್ರೆ ಇವಾಗ ನಾನು ಇದೆಲ್ಲ ಹೆಸರುಗಳು ನೋಡ್ಕೊಂಡು ಹೇಳ್ತಾ ಇದ್ದೀನಿ. ಅಷ್ಟೊತ್ತಿಂದ ನಾನು ಅನ್ಕೊಂಡೆ ನಮ್ಮ ಗುರುಗಳಾದ ಅಪ್ಕೆರೆ ತಿಮ್ಮರಾಜು ಸರ್ನ ವೇದಿಕೆ ಕರಿಬೇಕು ಅಂತ. ಯಾವಾಗಲೂ ನಾವು ಮನ್ಸಲ್ಲಿ ಇರ್ತಾರೆ ಮನ್ಸಲ್ಲಿ ಇರ್ತಾರೆ ಅನ್ನೋ ಕಾರಣಕ್ಕೆ ಏನಾಗೋಗುತ್ತೆ, ಮರ್ತೋಗ್ಬಿಡುತ್ತೆ. ದಯಮಾಡಿ ಕ್ಷಮೆ ಕೇಳ್ತಾ ವೇದಿಕೆಗೆ ಬರ್ಬೇಕಂತ ಕೇಳ್ಕೊತೀನಿ. ದಯಮಾಡಿ ಬನ್ನಿ ಸರ್ ವೇದಿಕೆಗೆ. ನಾಟಕ ನೋಡೋದಕ್ಕಿಂತ ಮುಂಚೆ ವೇದಿಕೆಗೆ ಬನ್ನಿ ಸರ್, 2 ನಿಮಿಷ ಬನ್ನಿ. ನಾವು ಆತ್ಮೀಯರು ಅನ್ಕೊಂಡಿರ್ತೀವಿ, ನಮ್ಮ ಗುರುಗಳು ನಮ್ಮ ಜೊತೆ ಇರ್ತಾರೆ, ನಾವು ಮಾತಾಡ್ತೀವಿ, ನೆನಪಿರುತ್ತೆ, ನಂಗೆ ಗೊತ್ತು ಅನ್ನೋದಿರುತ್ತಲ್ಲ, ಅದು ಕೆಲವು ಸಲ ಮರುವಿಗೆ ಕಾರಣ ಆಗುತ್ತೆ. ಗುರುಗಳ ಹತ್ರ ಕ್ಷಮೆ ಕೇಳ್ತಾ
ನಾನು ನಿಮ್ಮನ್ನು ಬಂದು ಕೂತ್ಕೊಂಡ ತಕ್ಷಣ.
ಯಾವ ಫೇಸ್ ಇನ್ನೊಂದು ಎಲ್ಲಿರುತ್ತೆ?
ಆ,
ಸಮಯ ಇಲ್ಲ. ನಾಟಕ ಈಗಾಗಲೇ ಕೂಡ ರಂಗಭೂಮಿ ಸತ್ತು ಸರಿಯಾಗಿ 20 ವರ್ಷಗಳಾಗಿದೆ. ಆ ರಂಗಭೂಮಿ ಮತ್ತೆ ಜೀವಂತ ಆಗಬೇಕು ಅನ್ನೋದು ನಿಮ್ಮ ಕೈಲಿದೆ, ತಿಳ್ಕೊಳ್ಳಿ. ರಂಗಭೂಮಿ ಸತ್ತು ಅರೆಜೀವವಾಗಿದೆ, ಜನಪದ ಸತ್ತು ಅರೆಜೀವವಾಗಿದೆ. ಇಂಥವಕ್ಕೆ ಜೀವ ಕೊಡುವಂಥವಳು ನನ್ನ ಶಿಷ್ಯ ಕಾತ್ಯಾಯಿನಿ. ಮೈಸೂರಿಂದ ಬರ್ತಾರೆ. ನಾನು ನಿಜವಾಗ್ಲೂ ಕೂಡ ಇಂಥ ಅವಕಾಶ ಕೊಟ್ಟಂಥ ಶ್ಯಾಮಿಗೆ ನಾನು ಋಣಿಯಾಗಿರ್ತೀನಿ. ಮಕ್ಕಳು ಕಲಿಸಿದಂಥ ನೀವು ಮೇಡಮ್, ಜೀವನದಲ್ಲಿ ಅವರು ಮರೆಯೋಕ್ಕಾಗಲ್ಲ ಮಕ್ಕಳುಗಳು. ನಾನು ಮಾಡಲು ಸ್ಟ್ರೀಟಲ್ಲಿ ಹಾಸ್ಟೆಲ್ ಇದ್ದೆ ನಾನಾಗ. ನಮ್ಮ ಜೊತೆ ನಾವೆಲ್ಲ ಕೂಡ ಬೆಳೆದವರು. ಒಬ್ಬ ನಿರ್ದೇಶಕನಾಗಿ ಬರಹಗಾರನ. ಇಟ್ಟು ಮಾಡೆ ಸೊಪ್ಪು ಮಾಡೆ ಎಲೆನಾರಿ ಇಟ್ಟಿಕ್ಕದೆಲ್ಲಿ ಹೋದೆ, ಎಲೆನಾರಿ ಇಟ್ಟಿಕ್ಕದೆಲ್ಲಿ ಹೋದೆ, ಪ್ರಾಣದ ಪದ್ಮ ಪುರುಷ ಕೆರೆಯೊಳಗೆ ಬಂಡೆ ಸೊಪ್ಪ ಕುಯ್ಯುತ್ತಿದ್ದೆ, ಕೆರೆಯೊಳಗೆ ಬಂಡೆ ಸೊಪ್ಪ ಕುಯ್ಯುತ್ತಿದ್ದೆ. ಬಂಡೆ ಸೊಪ್ಪ ಕುಯ್ಯುವಾಗ ಎಲೆನಾರಿ ಬೆಳ್ಳಗಿದ್ದವನು ಯಾರೇ, ಎಲೆನಾರಿ ಬೆಳ್ಳಗಿದ್ದವನು ಯಾರೇ. ಅವಳು ಏನ್ ಮಾಡಿ ಹೇಳ್ತಾಳೆ, ಪ್ರಾಣದ ಪದ್ಮಪುರುಷ ಕೆರೆಯೊಳಗೆ ಕೊಕ್ಕರೆಯು ಮೇಯುತ್ತಿತ್ತು, ಕೆರೆಯೊಳಗೆ ಕೊಕ್ಕರೆಯು ಮೇಯುತ್ತಿತ್ತು. ಇಂಥ ಜನಪದ ಗೀತೆಗಳು ಹಾಳಾಗ್ತಾ ಇವೆ ಸರ್ ಅಂತ ನಮ್ಮ ನಿಜವಾಗ್ಲೂ ಆತ್ಮಾನಂದ. ನಾನು ಇನ್ನೊಂದು ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತಿದ್ದಾನೆ. ಹೌದು, ನನಗೆ ದಯವಿಟ್ಟು ಆದ್ರಿಂದ ನನಗೆ ಶ್ಯಾಮ್ ಅವರಿಗೆ ನಾನು ಅನಂತವಾಗಿರ್ತೀನಿ, ಕಾತ್ಯಾಯಿನಿ ನಿಮ್ಮ ಜೊತೆಲಿ ಇರ್ತೀನಿ. ಖಂಡಿತವಾಗ್ಲೂ ಕೂಡ ನೆಕ್ಸ್ಟ್ ನಾಟಕಕ್ಕೆ ಒಳ್ಳೆ ನಿರ್ದೇಶಕ ಆಗಿದೆ ಈಗಾಗಲೇ ಕೂಡ, ಮುಂದಕ್ಕೆ ಎಲ್ಲ ಅವಕಾಶಗಳು ಬರಲಿ ಅಂತ ನಿನಗೆ ಆಶಿಸ್ತೀನಿ. ಬರಹಗಾರರು ಕೂಡ ನಾನು ಅನಂತ ಕೃತಜ್ಞತೆಗಳು ಹೇಳ್ತೀನಿ. ಶ್ಯಾಮ್.
ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಜಿ ವಿ ಕೋಟೆ ಅನಂತ್ ಸರ್ ಅವರಿಗೆ ಒಂದು ಸಣ್ಣ ಗೌರವ. ಮತ್ತೊಂದು ವಿಶೇಷತೆ ಏನಂತಂದ್ರೆ, ನಮ್ಮ ಅನಂತು ಸರ್ ಅವರಿಗೆ 2024ರ ನಾಟಕ ಅಕಾಡೆಮಿ ಪ್ರಶಸ್ತಿ ಬಂದಿರೋದು ಈ ವೇದಿಕೆಯಲ್ಲಿ ಅದನ್ನ ನಾನು ಹೇಳ್ಕೊತಾ ಇರೋದು ಕೂಡ ನಮಗೆ ಒಂದು ಗೌರವದ ಒಂದು ವಿಷಯ, ಹೆಮ್ಮೆಯ ವಿಷಯ ಅಂತ ಹೇಳ್ತೇನೆ. ಪೂರ್ಣ ಸರ್ ಅವರು ನೀವು ತುಂಬಾ ಸೀರಿಯಲ್ ಅಲ್ಲಿ ನೋಡ್ತೀರಿ, ಇವಾಗ ಸೀತಾರಾಮ್ ಸೀರಿಯಲ್ನಲ್ಲಿ ಮುಖ್ಯ ವೇದಿಕೆಯಲ್ಲಿ ಇರ್ತಕ್ಕಂಥವ್ರು. ಆದ್ರೆ ತುಂಬಾ ಹಿರಿಯ ಹಿರಿಯ ನಟ ಅಂತ ಹೇಳ್ಬೋದು ನಮ್ಮ ಕಿರಿತೆರೆಯಲ್ಲಿ, ಮತ್ತೆ ರಂಗಭೂಮಿಯಿಂದ ಬಂದಿರತಕ್ಕಂಥ ಕಲಾವಿದರು ಅಂತ ಹೇಳಕ್ಕೆ ನನಗೆ ಖುಷಿ ಆಗುತ್ತೆ. ಯಾಕೆಂದ್ರೆ ಇವತ್ತು ನೀವು ಯಾರೇ ನಟರನ್ನ ನೋಡಿ ಅವರೆಲ್ಲರೂ ರಂಗಭೂಮಿಯಿಂದ ಬಂದಿರ್ತಕ್ಕಂಥವ್ರು. ಜೊತೆಗೆ ನಮಗೆ ಶಂಕರ್ ನಾರಾಯಣ್ ಸರ್ ಇದ್ದಾರೆ. ಅವ್ರ ಬಗ್ಗೆ ಹೇಳಿದೆ ಆಗಲೇ ನಾನು. ಅವರು ಒಂದು ಸಣ್ಣ ಒಂದು ಆ್ಯಡಲ್ಲಿ ಮಾಡಿದಾಗ ನಮಗೆ ಈ ಅವಕಾಶವನ್ನು ಕಲ್ಪಿಸ್ಕೊಟ್ರು. ಸ್ನೇಹ ಮೇಡಮ್ಗೆ ಆಗಲೇ ಮಾತಾಡಿ ಹೇಳಿದ್ದೀನಿ. Thank you so much madam, ಮಕ್ಕಳನ್ನ ಇಲ್ಲಿ ಕಳಿಸ್ಕೊಟ್ಟಿದ್ದಕ್ಕೆ. ಸರ್, ನಾನು
ಆರೋಗ್ಯ ಚೆನ್ನಾಗಿದೆಯಾ? ಕಾತ್ಯಾಯನಿಗೆ ನಿಮ್ಗೆ ಪ್ರೋತ್ಸಾಹ ಇರಬೇಕು, ನಿಮ್ಮ ಆಶೀರ್ವಾದ ಇರಬೇಕು, ನಿಮ್ಮ
so much sir.
ಬರ್ತೀನಮ್ಮ ನಿಮ್ಮ ಸ್ಕೂಲ್ಗೆ ಒಂದ್ಸಲ, ಖಂಡಿತ ಬರ್ತೀನಿ.